ನಮಸ್ಕಾರ, ಕರ್ನಾಟಕ ವಿದ್ಯಮಾನ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದ ಪೊಲೀಸ್ ಠಾಣಾ ನವೀಕರಣ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಮುಖ್ಯ ಅತಿಥಿಗಳಾಗಿ ಎಸ್ಪಿ ಶ್ರೀಮತಿ ಉಮಾ ಪ್ರಶಾಂತ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ವಿಜಯಕುಮಾರ್, ಮಂಜುನಾಥ್, ಡಿವೈಎಸ್ಪಿ ಬಸವರಾಜ್. ಈ ಸಂದರ್ಭದಲ್ಲಿ CPI Srinivasarao, tahsildar Kalimulla, PSI Sagar, PSI Manjunath Swamy, PSI Shrimati Asha, ASI Chandrashekhar, ASI Venkatesh, ನಿವೃತ್ತ ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿಗಳಾದ ಬಿ ಮಹೇಶ್, ಕೆಪಿಸಿಸಿ ಸದಸ್ಯರಾದ ಕಲ್ಲೇಶ್ವರ್ ಪಾಟೀಲ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಇಕ್ಬಾಲ್ ಅಹಮದ್, ಶಂಶೀರ್ ಅಹಮದ್, ಸಿ ಲಕ್ಷ್ಮಣ್, ಶಂಭುಲಿಂಗಪ್ಪ, ಅನುಪಮ್ ರೆಡ್ಡಿ, ಪೊಲೀಸ್ ಇಲಾಖೆ ಸಿಬ್ಬಂದಿ ವರ್ಗ, ಸಾರ್ವಜನಿಕರು ಹಾಗೂ ಮಾಧ್ಯಮದ ಮಿತ್ರರು ಉಪಸ್ಥಿತರಿದ್ದರು. ಸಿಪಿಐ ಶ್ರೀನಿವಾಸ್ ರಾವ್ರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಪೊಲೀಸ್ ಅಧೀಕ್ಷಕರಾಗಿರ್ತಕ್ಕಂಥ ಶ್ರೀಮತಿ ಉಮಾ ಪ್ರಶಾಂತ್ IPS madam ಅವರೇ, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದಂಥ ವಿಜಯಕುಮಾರ್ ಸರ್ ಅವರೇ, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾಗಿರ್ತಕ್ಕಂಥ ಮಂಜುನಾಥ್ ಸರೇ, ಸದಾ ನನ್ನ ಬೆನ್ನಿಂದ ನಿಂತು ಅಣ್ಣನ ಸಹೋದರನಂತೆ ನನ್ನ ಎಲ್ಲ ಕೆಲಸಗಳಿಗೆ ಸಹಕಾರ ನೀಡ್ತಿರ್ತಕ್ಕಂಥ ದಾವಣಗೆರೆ ಗ್ರಾಮಾಂತರ ಉಪವಿಭಾಗದ DSP ಆದಂಥ ಬಸವರಾಜ್ ಸಾಹೇಬ್ರೆ ಮತ್ತು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕಣ್ಮಣಿ, ಈ ಭಾಗದ ಅತಿ ಪ್ರಿಯ ಅತಿ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ದೇವೇಂದ್ರಪ್ಪ ಸಾಹೇಬ್ರೆ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವರೇ, ಸ್ನೇಹಿತರೇ, ಗಣ್ಯರೇ, ಊರಿನ ಹಿರಿಯರೇ, ಈ ಕಟ್ಟಡ ನವೀಕರಣಗೊಳಿಸಲು ಸಹಕಾರ ಮಾಡಿದಂಥ ಎಲ್ಲ ಅಧಿಕಾರಿಗಳೇ, 2022 ಡಿಸೆಂಬರಲ್ಲಿ ಈ ಠಾಣೆಗೆ ನಾನು ಪ್ರಭಾರ ವಹಿಸಿಕೊಂಡಾಗ ಅಂದಿನ SP ರವರಾಗಿರ್ತಕ್ಕಂಥ ರಿಷಂತ್ ಸಾಹೇಬರು ಮತ್ತು ಸಹಾಯಕ SP ರವರಾಗಿರ್ತಕ್ಕಂಥ ಕನಿಕಾ ಸಿಕ್ರಿವಾಲ್ IPS madam ರವರು, ಶ್ರೀನಿವಾಸ, ಆ ಸ್ಟೇಷನ್ ನೋಡಲಿಕ್ಕೆ ನನಗೆ ಆಗ್ತಾ ಇಲ್ಲ, ಅಲ್ಲಿ ಸಿಬ್ಬಂದಿಯಲ್ಲಿ ಡಿಸಿಪ್ಲಿನು ಇರ್ಬೋದು ಅಥವಾ ಲಾ ಅಂಡ್ ಆರ್ಡರ್ ವಿಚಾರ ಇರ್ಬೋದು, ಪೊಲೀಸ್ ಸ್ಟೇಷನ್ ಕಟ್ಟಡ ಇರ್ಬೋದು, ಅದು ಇಷ್ಟು ಒಂದು ಕೆಳದರ್ಜೆಯಲ್ಲಿದೆ ಅಂದರೆ ನಾನು ಅದು ಸ್ಟೇಷನ್ ಅಂತ ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ನನ್ನ ಊಹೆಗೆ ನಿಲುಕಲಾರದಂಥ ಸ್ಥಿತಿನಲ್ಲಿದೆ. ಈಗ ನೀವು ಬಂದಿದ್ದೀರಿ, ಏನು ಮಾಡ್ತೀರೋ ಗೊತ್ತಿಲ್ಲ, ಒಂದು 6ರಿಂದ ಒಂದು ತಿಂಗಳು ಒಂದು ವರ್ಷದಲ್ಲಿ ನೀವು ಇದನ್ನ ಏನಾದ್ರು ಪ್ರಯತ್ನ ಮಾಡಿ ಅಂತಂದರು. ಅವತ್ತು ಅವ್ರಿಗೆ ಮಾತು ಕೊಟ್ಟಿದ್ದೆ, ಸರ್ ನನ್ನ ಕೈಲಾದಷ್ಟು ಕೆಲಸನೂ ಇಲ್ಲಿ ಮಾಡ್ತೀನಿ ಅಂತ.